ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ದಿನವೂ ಒಂದು ಪವಾಡವಾಗುತ್ತಿದೆ ಎಂದು ನಂಬು. ನಿನ್ನನ್ನು ನೋಡಿಕೊಳ್ಳಲೆಂದೇ ನಾನು ನಿನ್ನ ಬಳಿ ಬಂದಿರುವೆನು ಎಂದು ನಂಬು. ನಿನ್ನ ನಂಬಿಕೆ ನಿನಗೆ ಬಲವನ್ನು ನೀಡುತ್ತದೆ. ನಂಬಿದ್ದೇನೆ ಎನ್ನುವ ಭಾವನೆಯೇ ಸಾಕು. ಪವಾಡಗಳಾಗಲು ಬೇರೇನೂ ಬೇಕಾಗಿರುವುದಿಲ್ಲ. ನೀನು ನನ್ನ ಮಗು. ನಾನು ನಿನ್ನ ಕೈ ಹಿಡಿದು ನಿನ್ನನ್ನು ಮುನ್ನಡೆಸುತ್ತಿದ್ದೇನೆ. ನಿನಗೆ ಎಲ್ಲ ಅರ್ಥವಾಗಿಸುತ್ತೇನೆ. ಸಂತೋಷವಾಗಿರು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.